ಹೋಗೋಣ. ಇದೇ ನಮ್ಮ Shaniwar ವಾಡಾ ಕೋಟೆ, ತುಂಬಾ ದೊಡ್ಡದಾಗಿದೆ, ತೋರಿಸ್ತೀನಿ ನೋಡಿ. ಈಗ ಇದೇ ನೋಡಿ ಕೋಟೆ. ನಾವೀಗ ಕೋಟೆ ಒಳಗಡೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ನಮ್ ಫ್ರೆಂಡ್ಸ್ ಎಲ್ಲ ಆಗ್ಲೇ ಮುಂದೆ ಹೋಗಿದ್ದಾರೆ. ವಿಡಿಯೋಗ್ರಫಿ ಅಲೋ ಮಾಡ್ತಾ ಇಲ್ಲ ಗೊತ್ತಿಲ್ಲ, ಟ್ರೈ ಮಾಡೋಣ. ದೊಡ್ಡದಾದ ಆಲದ ಮರ ಇದೆ ಇಲ್ಲಿ. ಮಹಾರಾ ಇದು ಮರಾಠರ ಕಾಲದಲ್ಲಿರುವಾಗ ಪ್ರಸಿದ್ಧ ಕೋಟೆ ಅಂತ ಹೇಳ್ಬೋದು. ಯಾಕಂದ್ರೆ ಮರಾಠರಲ್ಲಿ ತುಂಬಾ ಏನು ಆಡಳಿತ ನಡೀತಿತ್ತಲ್ಲ, ಆಡಳಿತ ನಡೀತಾ ನಡಿಬೇಕಾದ್ರೆ ಎಲ್ಲ ಮೀಟಿಂಗ್ಸು ಮತ್ತೆ ಎಲ್ಲ ಪ್ರೊಸೆಷನ್ಸ್ ಎಲ್ಲ ಇಲ್ಲೇ ನಡೀತಿತ್ತಂತೆ. ಮರಾಠರು ಒಂದು ಪ್ರಸಿದ್ಧ ಒಂದು ಮನೆತನ ನಮ್ಮ ಇಂಡಿಯಾದಲ್ಲಿ.
We are in Shaniwar Wada guys.
Boys ಹೇಗಿದೆ ಜೋಶ್ ಬಾಯ್ಸ್? ಹಾಯ್ ಫ್ರೆಂಡ್ಸ್, ಅಂತೂ ವಿಡಿಯೋನ ಒಳಗಡೆ ವಿಡಿಯೋ ಮಾಡಕ್ ಅಲೋ ಮಾಡಿದ್ದಾರೆ. ಒಳಗಡೆ ಬಂದಿದೀವಿ ಫೋರ್ಟ್ ಒಳಗಡೆ. ಸೈಯದ್ ಹಾಯ್.
Hi friends.
ತುಂಬಾ ಚೆನ್ನಾಗಿದೆ ಫೋರ್ಟು, ತುಂಬಾ ಹೈಟ್ ಅಲ್ಲಿ ಇರೋದು. ಫ್ರೆಂಡ್ಸ್ ಎಲ್ಲ ಮುಂದೆ ಹೋದ್ರು, ಇಲ್ಲೇ ಇದೀವಿ. ಹದಿನೇಳುನೂರ ಮೂವತ್ತೆರಡರ ಕೋಟೆ ಅಂದ್ರೆ ಇನ್ನೂ ಹತ್ತು ವರ್ಷ ಆದ್ರೆ ಮೂರ್ನೂರು ವರ್ಷ, ಮೂರು ಶತಮಾನಗಳ ಕಳೆದು ಈ ಕೋಟೆಯನ್ನ ಕಟ್ಟಿ. ಈ ಕೋಟೆ ಹಿಸ್ಟ್ರಿಯನ್ನ ಇಲ್ಲೆಲ್ಲ ಬರ್ದಿದ್ದಾರೆ, ಏನೇನಿದೆ ಹಿಸ್ಟ್ರಿ ಅಂತ ನೋಡೋಣ. ಇದು ಹದಿನೇಳುನೂರ ಮೂವತ್ತೆರಡರಲ್ಲಿ ಕಟ್ಟಿರೋ ಕೋಟೆ, ಪೇಶ್ವಾ ಬಾಜಿರಾವ್ ಒನ್ ಅವರು ಕಟ್ಟಿರೋದು. ಇದು ಪೇಶ್ವಾ ಪೇಶ್ವೆಗಳಂತ ಆಡಳಿತ ಮಾಡ್ತಿದ್ರು ಪುಣೆಯಲ್ಲಿ. ಇದು ಮಾರಾ ಮರಾಠರು ಮರಾಠರ ಐದು ಏನು ಭಾಗಗಳಿದ್ವಲ್ಲ, ಬೇರೆ ಬೇರೆ ಆ ಆಡ ಬೇರೆ ಬೇರೆ ಮನೆತನಗಳು, ಅದರಲ್ಲಿ ಪೇಶ್ವೆಗಳು ಒಂದು ಅವ್ರದ್ದೊಂದು ಮನೆತನ. ಈ ಕೋಟೆನ ಹದಿನೇಳುನೂರ ಮೂವತ್ತೆರಡರಲ್ಲಿ ಕಟ್ಟಿದ್ಮೇಲೆ ಹದ್ ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಸುಟ್ಟಿತ್ತಂತೆ ಈ ಕೋಟೆ ಒಳಗೆ. ನಮ್ಮ ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗಿದ್ದಾರೆ, ಹೋಗೋಣ. ಎಲ್ಲ ಗಾರ್ಡನ್ ಚೆನ್ನಾಗಿದೆ. ಎಲ್ಲ ಕಲ್ಲಿನಲ್ಲಿ ಕಟ್ಟಿರೋದು, ಇನ್ನು ಹಾಗೆ ಇದಾವೆ ಕಲ್ಲುಗಳು ನೋಡಿ. ಸ್ಟ್ರಕ್ಚರ್ಸ್ ಎಲ್ಲ ಹೇಗಿದಾವೆ. ಇಲ್ಲಿ ನಿಂತ್ಕೊಂಡು ತೋರಿಸ್ತೀನಿ ನೋಡಿ ಕೋಟೆ. ಒಳ್ಳೆ ಪ್ಲೇಸು ಪುಣೆಯಲ್ಲಿ ನೋಡ್ಬೇಕಂದ್ರೆ ಇದೆ.
ಎಲ್ಲ ಕಲ್ಲಿನಲ್ಲಿ ಕಟ್ಟಿರೋ ಸ್ಟ್ರಕ್ಚರ್ಸ್. ಮಹಾರಾಷ್ಟ್ರ ಕೋಟೆಗಳಿಗೆ ಫೇಮಸ್ ಅನ್ಸುತ್ತೆ. ಯಾಕಂದ್ರೆ ಕೋಟೆಗಳು ಎಲ್ಲರೂ ಶಿವಾಜಿ ಅವರ ಕಾಲದಲ್ಲಿ ತುಂಬಾ ಕೋಟೆಗಳು ಬರ್ತಿತ್ತು. ವಿಮಾ ಎಲ್ರು ಆ ಕಡೆ ನೋಡ್ತಿದ್ದಾರೆ. ಈಗ ಫೋಟೋ ಕ್ಲಿಕ್ ಮಾಡ್ಕೊಳಕ್ ಹೋಗ್ತಿದೀವಿ. ಧ್ವಜ ಹಾರಾಡ್ತಾ ಇದೆ ಅಲ್ಲಿ ಮೇಲೆ. ಅಲ್ಲಿಗ ನಾವು ಹೋಗ್ತೀವಿ, ಮೇಲಕ್ಕೆ ಹೋಗೋಣ. ಅಲ್ಲಿ ಅಲ್ಲಿ ಹೋಗಿ ಏನಿದೆ ಅಂತ ನೋಡೋಣ. ಹಾ, ಹಾಗಾಯ್ತು.
Shaniwar Wada seventeen ತರ್ಟಿಲಿ ಕಟ್ಟಿದ್ದಾರೆ. ಅದು ಪೇಶ್ವಾಸ್ ಟೈಮ್ಲೈನ್ ಪೂರ್ತಿ ಕಟ್ಕೊಂಡ್ಬಂದಿದ್ದಾರೆ. ಅಂದ್ರೆ ಕಟ್ತಾ ಇರೋದು ರೀಕನ್ಸ್ಟ್ರಕ್ಷನ್ ಹತ್ರ ಆಗ್ತಾನೆ ಇದೆ. ಅಂದ್ರೆ ಏಯ್ಟೀನ್ ಟ್ವೆಂಟಿಲಿ ಇದು ಮತ್ತೆ ಡಿಸ್ಟರ್ಬ್ ಮಾಡ್ಯಾರ. ಅಂದ್ರೆ ರಾಜ ಒಬ್ಬ ಇದ್ದ, ಅವನಿಗೆ ಪಟ್ಟಾಭಿಷೇಕ ಆಗಿಲ್ಲ ಅಂತೇಳಿ ಅವನು ಸಿಟ್ಟಿಗೆದ್ದು ಏಳು ಫ್ಲೋರ್ ಇತ್ತು ಟೋಟಲ್. ಇದು ಏಳು ಫ್ಲೋರ್ನ ಸುಟ್ಟಾಕಿ ಇವಾಗ ಜಸ್ಟ್ ಫೌಂಡೇಶನ್ ಅಷ್ಟೇ ಕಾಣ್ತದೆ ಇವಾಗ. ಇವಾಗ ಬರೀ ಅವಾಗ ಇಲ್ಲಿಂದ ಡ್ರೈನೇಜ್ ಸಿಸ್ಟಮ್ ನೋಡ್ಬೋದು ನೀವು. ಹಳೆ ಕಾಲದ, ಅಂದ್ರೆ ಇಲ್ಲಿಂದ ಮುನ್ನೂರು ಕಿಲೋಮೀಟರ್ ದೂರ ಇದ್ರು ನೀರು ತೊಗೊಂಬಂದು ಇಲ್ಲಿಗೆ ಕನೆಕ್ಷನ್ ಮಾಡ್ಯಾರ. ಇವಾಗಲೂ ನೀರಿದೆ ಬೇಕಾದ್ರೆ ನೋಡ್ಬೋದು. ಅದರಲ್ಲೇ ಕಾರಂಜಿ ಮಾಡಿದ್ದಾರೆ ಇವಾಗ.
ನೀರಿದೆ ನೋಡಿ ಫ್ರೆಂಡ್ಸ್. ಏಳು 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 ತರ ಕೋಟೆ ಇತ್ತಂತೆ ಅವಾಗ. ಆದ್ರೆ ಈಗ ಉಳಿದಿರೋದು ಬರೀ ಒಂದು ಕೆಳಗಡೆ ಇರೋ ಕಲ್ಲುಗಳು ಮಾತ್ರ. ಬೇರೆ ರಾಜ್ಯರುಗಳು ಅವಾಗ ಯುದ್ಧ ಮಾಡ್ತಿದ್ರು ಒಬ್ರಿಗೊಬ್ರು. ಹಾಗಾಗಿ ಒಬ್ಬರು ಕೋಟೆಗಳನ್ನ ಕೆಡವಿ ಕೆಡುತ್ತಿದ್ರು. ಹೀಗಾಗಿದೆ
ಇದು ಹಜಾರಿ ಕಾರಂಜಿ ಅಂತ, ಅಂದ್ರೆ ಹಜಾರಿ ಅಂದ್ರೆ ತೌಸಂಡ್ ತೌಸಂಡ್ ಫೌಂಟೇನ್ಸ್ ಅಂತ ಬರುತ್ತೆ. ಇದನ್ನ ಸವಾಯಿ ಪೇಶ್ವಾ ಮಾಧವರಾವ್ ಅವರು ಬಿಲ್ಡ್ ಮಾಡಿದ್ದು. ಇದ್ರ ಇದ್ರ ವಿಶೇಷತೆ ಏನಂದ್ರೆ ಇದ್ರದ್ದು ಪ್ರತಿ ಪೆಟಲ್ಸಿಗೂ ಸಿಕ್ಸ್ಟೀನ್ ಸ್ಪ್ರೌಟ್ಸ್ ಬರ್ತಾ ಇತ್ತಂತೆ. ಅದು ತುಂಬಾ ಏಯ್ಟಿ ಫೀಟ್ ಸರ್ಕಂಫರೆನ್ಸ್ ಅಲ್ಲಿ ಅದು ಎಲ್ಲ ಬೀಳ್ತಾ ಇತ್ತು ನೀರು, ತುಂಬಾ ಚೆನ್ನಾಗಿರ್ತಿತ್ತಂತೆ. ಇದು ಏನಂದ್ರೆ ನಮ್ಮ ಬು- ಇಡೀ ಭಾರತದಲ್ಲೇ ಇಂಥ ಫೌಂಟೇನ್ ಮತ್ತೆ ಎಲ್ಲಿ ಸಿಗೋದಿಲ್ಲ. ಇದನ್ನ ಬಿಟ್ರೆ ರೋಮಲ್ಲಿ ಇನ್ನೊಂದು ಈ ತರ ಫೌಂಟೇನ್ ಇದೆ ಅಂತೆ. ಇದನ್ನ ಇದು ಒಂದು ನಮ್ಮ ಭಾರತದಲ್ಲೇ ಒಂದು ಯುನಿಕ್ ಆಗಿರುವಂತ ಫೌಂಟೇನ್ ಅಂತ ಹೇಳ್ಬೋದು.
ನೋಡಿ ಫ್ರೆಂಡ್ಸ್. ಫೌಂಟೇನು ಭಾರತದಲ್ಲಿ ಒಂದೇ ಇತ್ತಂತೆ. ಈಗ ಆದ್ರೆ ಈಗ ನೀರಿಲ್ಲ ಇದ್ರಲ್ಲಿ. ಈಗ ಇಲ್ಲೇ ಕೋಟೆಯಲ್ಲಿ ಎಲ್ಲ ಕಡೆ ತಿರ್ಗಾಡ್ತಿದೀವಿ. ಕೆಳಗಡೆ ಹೋಗ್ಬೇಕು, ಇನ್ನು ಏನೇನೋ ಪ್ಲೇಸಸ್ ಇದಾವೆ ನೋಡ್ಬೇಕು. ಹಿಸ್ಟಾರಿಕಲಿ ತುಂಬಾ ಇಂಪಾರ್ಟೆಂಟ್ ಆಗಿರೋದು ಇದು. ಯಾಕಂದ್ರೆ ಮರಾಠರು ಒಂದು ಬಲಿಷ್ಠವಾದ ಆಡಳಿತ ಇತ್ತು ಮರಾಠರದು. ಒಂದ್ ಒಂದ್ ಕಾಲದಲ್ಲಿ ಮೊಘಲರನ್ನ ಬಿಟ್ರೆ ಮೊಘಲರು ಅವನತಿ ಹೊಂದೋ ಟೈಮಲ್ಲಿ ಮರ ಏನು ಹದಿನಾರನೇ ಶತಮಾನದಿಂದ ಹಿಡ್ಕೊಂಡು ಹದ್ ಹತ್ತು ಹದ್ ಹದಿನೈದನೇ ಶತಮಾನದಿಂದ ಹದಿನೆಂಟನೇ ಶತಮಾನ ತನಕ ಮರಾಠರ ಆಳ್ವಿಕೆ ಮಾಡಿದ್ರು ಭಾರತದಲ್ಲಿ. ಅವ್ರದ್ದು ಒಂದ್ ಕಾಲದಲ್ಲಿ ಆಡಳಿತ ಕರ್ನಾಟಕ ಹಿಡ್ಕೊಂಡು ಮೇಲೆ ಗುಜರಾತ್ ತನಕ ಹಬ್ಬಿತ್ತು. ಮತ್ತೆ ಮೊಘಲರೇನ ಅವನತಿ ಹೊಂದ್ತಿದ್ರಲ್ಲ ಆ ಟೈಮಲ್ಲಿ ಮರಾಠರು ಇನ್ನೂ ನಮ್ಮ ದೇಶವನ್ನ ಮರಾಠರು ಆಳ್ಬೇಕು ಆಳ್ಬೋದು ಅಂತ ಅನ್ಕೊಂಡಿದ್ರು. ಆದ್ರೆ ಅವರು ಆ, ಏನು ಥರ್ಡ್ ಬ್ಯಾಟಲ್ ಆಫ್ ಮೂರನೇ ಪಾಣಿಪತ್ ಕದನದಲ್ಲಿ ಸೋತೋದ್ರು. ಆದ್ರಿಂದ ಅವರ ಆಳ್ವಿಕೆಯ ಕನಸು ಭಗ್ನವಾಯಿತು. ಮತ್ತೆ ಮತ್ತೆ ಬ್ರಿಟಿಷರ ಕೈಯಲ್ಲಿ ನಾವು ಆಳ್ ಆಳ್ವಿಕೆಗೆ ಒಳಪಡಬೇಕಾಗಿತ್ತು. ಮರಾಠರ ಆಡಳಿತ ಅಂದ್ರೆ ಒಂದು ಭಾರತದಲ್ಲೇ ಒಂದು ಬಲಿಷ್ಠವಾದ ಆಡಳಿತ ಮನೆತನ ಆಗಿತ್ತು ಮರಾಠರದು. ಆದ್ರೆ ಅದು ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಬೇರೆ ರಾಜ್ಯಗಳು ಅಟ್ಯಾಕ್ ಮಾಡಿ, ಅಂದ್ರೆ ದಾಳಿ ಮಾಡಿ ಕೋಟೆನ ಸುಟ್ಟಾಕಿದ್ರು. ಅದು ಅವನತಿ ಹೊಂದಿದ್ದ ಇದನ್ನ ನೋಡಿ ಫ್ರೆಂಡ್ಸ್, ಕೋಟೆ ಇದ್ದ ಜಾಗದಲ್ಲಿ ಎಲ್ಲ ಕಲ್ಲುಗಳು ಮಾತ್ರ ಇವೆ ಈಗ, ಏನು ಕೋಟೆನೇ ಇಲ್ಲ ಈಗ. ನೋಡಿ ಫ್ರೆಂಡ್ಸ್, ಎಲ್ಲ ಹೆಂಗಿದೆ. ಯಾಕಂದ್ರೆ ಎಷ್ಟೇ ಬಲಿಷ್ಠವಾಗಿ ಇದ್ದು ಇದ್ರು ಆಡಳಿತ ಅದು ಒಂದು ಒಂದ್ ಕಾಲದಲ್ಲಿ ಅವನತಿ ಹೊಂದಲೇಬೇಕು. ಹಿಸ್ಟ್ರಿ ಇದನ್ನೇ ಹೇಳುತ್ತೆ. ಹ್ಮ್, ಭಾರತ ಧ್ವಜ ಕಾಣ್ತಿದೆ ಅಲ್ಲ, ತ್ರಿವರ್ಣ ಧ್ವಜ, ಅಲ್ಲಿ ಮೇಲ್ಗಡೆ ಹೋಗ್ತಿದೀವಿ ನಾವೀಗ. ನಮ್ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಹೋಗಿದ್ದಾರೆ, ನಮ್ದು ಲೇಟ್ ಆಗಿದೆ, ಈಗ ಹೋಗ್ತಿದೀವಿ ನಾವು. ಈಗ ಹೋಗ್ತಾ ಇದೀವಿ. ಗುಹೆ ತರ ಇದೆ ಒಳಗಡೆ ನೋಡಿ ಫ್ರೆಂಡ್ಸ್, ಎಲ್ಲ ಕಲ್ಲಿನಲ್ಲೇ ತಯಾರು ಮಾಡಿರೋದು. ನಮ್ಮ ಆರ್ಕಿಟೆಕ್ಚರ್, ಇಂಡಿಯನ್ ಆರ್ಕಿಟೆಕ್ಚರ್ ಅಂದ್ರೇನೆ ಕಲ್ಲು, ಕಲ್ಲಿನಲ್ಲಿ ತಯಾರಾಗಿದ್ದು ಎಲ್ಲ. ಕೋಟೆಯ ಮೇಲ್ಭಾಗದಲ್ಲಿ ಬಂದಿದ್ದೀವಿ. ಕೋಟೆಯ ಹೊರಗಡೆ ಆವರಣ ಹೆಂಗಿದೆ ನೋಡಿ ಫ್ರೆಂಡ್ಸ್. ಕೋಟೆಯ ಮೇಲ್ಭಾಗ ಇದು.
ಏನ್ ಸಿಗತ್ತಿಲ್ಲ ನೀನ ಯೂಟ್ಯೂಬ್ ಅಲ್ಲಿ?
ಸರ್, ಮೇಲಿನಿಂದ ವ್ಯೂ ಹೇಗ್ ಬರುತ್ತೆ ನೋಡ್ರಿ, ಎಷ್ಟ್ ಚೆನ್ನಾಗಿದೆ ಅಲ್ಲ. ಒಂದ್ ಕಾಲದಲ್ಲಿ ಏಳು ಏಳು ಮಜಲುಗಳ ನೋಡಿ ಎಲ್ಲ ಹೊಂಟ್ರು, ಹೋಗ್ಬೇಕು ನಾವು ಈಗ. ಮೇಲೆಯಿಂದ ಒಂದು ವ್ಯೂ ನೋಡಿ. ವಿಡಿಯೋ. ನಾವೀಗ ಕೋಟೆಯ ಮೇಲ್ಭಾಗದಲ್ಲಿದ್ದೀವಿ. ನಮ್ಮ ಜೀವ ಹಾರಾಡೋದು ಕಾಣ್ತಾ ಇದೆ ನೋಡಿ. ಕೆಳಗಡೆ ಎಲ್ಲ
ಈ ಏರಿಯಲ್ಲಿ
ಏರಿಯಲ್ ವ್ಯೂ ಇಂದ ಕೋಟೆ. ಆ ಕಡೆ
ತುಂಬಾ ಗಾರ್ಡನ್ಸ್ ಗಾರ್ಡನ್ಸ್ಗೆ ಭಾಳ ಪ್ರಿಫರೆನ್ಸ್ ಕೊಡ್ತಿದ್ರು.
ಹಾ ತುಂಬಾ ಮರಗಳನ್ನ ನೆಟ್ಟಿದ್ದಾರೆ. ಅದಕ್ಕೆ ಅದು ತುಂಬಾ ಒಳ್ಳೆ ಹೆಲ್ದಿ. ಯಾಕಂದ್ರೆ ಪುಣೆ ಅಂತ ದೊಡ್ಡ ಸಿಟಿ, ಇದು ಒಂದು ಅರ್ಬನೈಸ್ಡ್ ಸಿಟಿ ಆಗಿರೋದ್ರಿಂದ ವಾಯು ಮಾಲಿನ್ಯ ಕೂಡ ತೊಂದರೆ ಆಗಿರುತ್ತೆ. ಅದಕ್ಕೆ ನೆಡೋದು ತುಂಬಾ ಅವಶ್ಯಕ ಆಗಿರುತ್ತೆ. ಯಾಕಂದ್ರೆ ಎನ್ವಿರಾನ್ಮೆಂಟಲಿ ಈಗ ಏನು ಡೆಲ್ಲಿಯಲ್ಲಿ ನೋಡ್ತಾ ಇದ್ದೀವಿ ಹೇಗೆ ಏರ್ ಪೊಲ್ಯೂಷನ್ ಇಂದ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಏರ್ ಎಲ್ಲ ಏಳು ಏಳು ಮಜಲುಗಳು ಇದ್ದಿದ್ದ ಕೋಟೆ ಹೇಗೆ ಸುಟ್ಟು, ಅಂದ್ರೆ ದಾಳಿ ಮಾಡಿದಾಗ ಹೇಗೆ ಎಲ್ಲ ಅವನತಿ ಹೊಂದಿ ಹೇಗೆ ಆ, ನೆಲ ನೆಲಸಮವಾಗಿದೆ ಅಂತ ನೋಡ್ತಿದೀವಿ ನಾವೀಗ. ಕೋಟೆಯ ಮುಂಭಾಗ ಇದು. ಎಲ್ಲ ಎಷ್ಟು ಕ್ಲೀನ್ ಆಗಿ ಇಟ್ಟಿದ್ದಾರೆ ಕೋಟೆ. ತುಂಬಾ ಪ್ರವಾಸಿಗರು ಬರ್ತಾರೆ ಇಲ್ಲಿ, ಇಲ್ಲಿ ಬರ್ತಾನೆ ಇರ್ತಾರೆ. ಕೋಟೆನ ಒಂದು ಫುಲ್ ಶಾರ್ಟ್ ಆಗಿ ತೋರಿಸ್ಬೇಕಂದ್ರೆ ನೋಡಿ, ಇದೇ ಏನು ಶನಿವಾರವಾದ ಶನಿವಾರ ವಾಡ ಕೋಟೆ ಅಂತ ಏನ್ ಹೇಳ್ತೀವಲ್ಲ, ಇದೇ ಅದು. ಅದ್ರ ಮೇನ್ ಗೇಟ್ ಇಲ್ಲಿದೆ. ವಿಡಿಯೋ ಮಾಡಕ್ ಅಲೋ ಮಾಡ್ತಾರೋ ಇಲ್ಲೋ ಅನ್ಕೊಂಡಿದ್ದೆ. ಅಲ್ಲಿ ಗಣೇಶ್ ಟೆಂಪಲ್ ಅಲ್ಲಿ ಹೇಗೆ ಅಲೋ ಮಾಡ್ಲಿಲ್ಲ, ಆದ್ರೆ ಇಲ್ಲಿ ಮಾಡಿ.